ಶುಭೋದಯ ಫ್ರೆಂಡ್ಸ್, ಬಿಗ್ ಬಾಸ್ ಮನೆ ಮಾತುಕತೆ ನಿಮ್ಮ ಜೊತೆ ನಾನು ನಿಮ್ಮ ಸುಜಾತ. ಹೇಗಿತ್ತು ನಿನ್ನೆ ಬಿಗ್ ಬಾಸ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡು? ನನಗೆ ನೋಡಿರೋ ಪ್ರಕಾರ ನನಗೆ ನಿನ್ನೆ ಏನನ್ನಿಸ್ತು ಅಂದರೆ ದೇವಿ ಮಹಾತ್ಮೆ ಯಕ್ಷಗಾನ ನೋಡ್ದಂಗೆ ಅಂತ ಅನ್ನಿಸ್ತು ನಿನ್ನೆ. ನಿಮಗೇನನ್ನಿಸ್ತು? ಇವೆಲ್ಲ ಮಾತಾಡೋ ಮುಂಚೆ ನಾವು ಇವತ್ತಿನ ಪ್ರಮೋನ ಒಂದ್ಸಲ ನೋಡ್ಕೊಂಬಂದ್ಬಿಡೋಣ, ಆಮೇಲೆ ನಿನ್ನೆ ಏನೇನು ನಡೀತು ಅನ್ನೋದನ್ನ ಮಾತಾಡೋಣ. ನಿನ್ನೆ ಎಪಿಸೋಡ್ ಇಷ್ಟ ಆಗಿದೆ ಏನು ಅಂತ ಕಾಮೆಂಟ್ ಮಾಡಿ. ಫಸ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿನ್ನೆ ಎಪಿಸೋಡ್ ಇಷ್ಟ ಆಗಿದ್ರೆ. ಇವತ್ತು ಬಿಸಿ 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 ನಾಮಿನೇಷನ್ ಸ್ಟಾರ್ಟ್ ಆಗಿದೆ. ವಾರದ ಇನ್ನೇನು ಎರಡೇ ವಾರ ಇರೋದು, 2 ವಾರದಲ್ಲಿ ಬಿಗ್ ಬಾಸ್ ಮುಗ್ದೇ ಹೋಗ್ಬಿಡುತ್ತೆ. ಯಾರು ಗೆಲ್ತಾರೆ ಏನು ಕತೆ ಎಲ್ಲ ನಿಮ್ಮ ಕೈಯಲ್ಲೇ ಇದೆ ಅಂತ ಅನ್ಕೋತೀನಿ. ನಿಮಗೆ ಇಷ್ಟವಾದವ್ರನ್ನ ನೀವು ಗೆಲ್ಸೋಕ್ಕೆ ಪ್ರಯತ್ನ ಪಡ್ತಾನೇ ಇರ್ತೀರ ಯಾವಾಗ್ಲೂ ಅಷ್ಟೇ ಅಲ್ವಾ? ಇವತ್ತು ನಾಮಿನೇಷನಲ್ಲಿ ಯಾರ್ಯಾರಿದ್ದಾರೆ ಅಂತ ಒಂದ್ಸಲ ಪ್ರಮೋನ ಬಿಟ್ಟಿದ್ದಾರೆ, ಪ್ರಮೋನ ನೋಡ್ಕೊಂಬರೋಣ ಒಂದ್ಸಲ.
ಮಾಡಿದ್ದೀನಿ.
ಇಲ್ಲ, ಅಚೀವ್ಮೆಂಟ್ ಮಾಡಿಲ್ಲ ಅಷ್ಟೇ.
₹1 ಇಮ್ಮಿಡಿಯೇಟ್ ಡೋರ್ ಕ್ಲೋಸ್ ಆಗ ಜನ್ಮನ್ನು ತೋರಿಸ್ತೀನಿ ನಾನು.
ಇಲ್ಲಿ ಬಂದು ಮಾತಾಡ್ತಾ ಇದೀಯ. ನಾನ್ ತಿನ್ನ ಅನ್ನ ತಿನ್ಬಿಟ್ಟು ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ಮಾನ ಮರ್ಯಾದೆ ಇಲ್ಲ ಅಂದ್ರೆ ಇವತ್ತಿಂದ ಊಟ ಮಾಡಲ್ಲ ನೀನು.
ನನ್ನ ಫೈಲ್ ನಿಮಗೂ ಇಲ್ಲ, ಈಗ ತೋರಿಸಿದ್ರೆ ಇದ್ದಾಗ ಮನೆಗೆ ಬನ್ನಿ.
ಏ ಬಾರ, ನೋಡ್ಕೊಂತೀನಿ, ಒಬ್ನೇ ಸಾಕು. ಆಚೆ ಅದ್ ಎಲ್ಲಿ ಕಳಿಸ್ತೀಯ ಅಲ್ಲಿಗೆ ಬಂದು ನಿಂತ್ಕೊಂತೀನಿ.
ನನ್ನ ಅಚೀವ್ಮೆಂಟ್
ಏನೋ ಮಾಡ್ತೀನಿ ಅಂದಿಲ್ಲ, ಮಾಡ ನೋಡೋಣ.
ಅಚೀವ್ಮೆಂಟ್ ನೀವು ಮಾಡ್ತೀನಿ ಅಂದ್ರಲ್ಲ, ನಿನ್ನೆ ಕಮಿಟ್ ನಾಮಿನೇಟ್ ಮಾಡ್ತಿರೋದು ರಘು ಅವರು.
ನಾನ್ ಮಾಡ್ತೀನಿ, ಇವಾಗ ಚಾಲೆಂಜ್ ಕೊಡ್ತಾ ಇದೀನಿ.
ಹೇಳೋದೇ ಒಂದು, ಅವ್ರನ್ನ ತೋರ್ಸ್ಕೊಳ್ಳೋದೇ ಒಂದು.
ನಾನು ಅಲ್ಲಿ ಇದನ್ನ ಮಾಡಿದ್ದೀನಿ, ಇಲ್ಲ ಅದನ್ನ ಮಾಡಿದ್ದೀನಿ.
ಅನ್ನ ತಿನ್ಬಿಟ್ಟು ಮಾನ ಮರ್ಯಾದೆ.